ಓಂ ಶಾಂತಿ. ಒಬ್ಬ ವ್ಯಕ್ತಿಗೆ ಒಂದು ಕನಸು ಬೀಳ್ತಾ ಇತ್ತು. ಆ ಕನಸಲ್ಲಿ ಅವ್ರು ಏನ್ ನೋಡ್ತಾ ಇದ್ರು ಅಂತಂದ್ರೆ, ಅವರು ದಿನಾಲು ಫಾಸ್ಟಾಗಿ ಮುಂದೆ ಮುಂದೆ ಓಡ್ತಾ ಇದ್ದಾರೆ. ಆ ವ್ಯಕ್ತಿ ಹಿಂದ್ಗಡೆ ಒಂದು ಕಪ್ಪಾಗಿರುವಂತಹ ಆಕೃತಿ ಅವರನ್ನ ಅಟ್ಟಿಸ್ಕೊಂಡು ಓಡ್ತಾ ಇದೆ, ಬರ್ತಾ ಇದೆ. ಅದನ್ನ ನೋಡ್ಬಿಟ್ಟು ಅವರು ಭಯಭೀತರಾಗಿ ಇನ್ನು ಫಾಸ್ಟಾಗಿ ಮುಂದೆ ಮುಂದೆ ಓಡ್ತಾರೆ. ಅದೇ ರೀತಿ ಆ ಆಕೃತಿನೂ ಕೂಡ ಇನ್ನು ಫಾಸ್ಟಾಗಿ ಅವರನ್ನ ಅಟ್ಟಿಸ್ಕೊಂಡ್ ಬರ್ತಾ ಇದೆ. ಈ ರೀತಿ ಅವರಿಗೆ ದಿನಾಲು ಸೇಮ್ ಕನಸು ಬೀಳ್ತಾ ಇತ್ತು. ಅವ್ರು ಭಯಭೀತರಾಗಿ ಮುಂದೆ ಮುಂದೆ ಓಡೋದು, ಆ ಆಕೃತಿ ಹಿಂದೆ ಹಿಂದೆ ಅಟ್ಟಿಸ್ಕೊಂಡ್ ಬರೋದು. ಒಂದೊಂದ್ಸಲ ಕನಸಲ್ಲೇ ಬೆಚ್ಚ ಬೀಳ್ತಾ ಇದ್ರು, ಎದ್ದೇಳ್ತಾ ಇದ್ರು, ಅವ್ರ ನಿದ್ರೆ ಡಿಸ್ಟರ್ಬ್ ಆಗ್ತಾ ಇತ್ತು, ತುಂಬಾ ಬೇಜಾರಾಗ್ತಿತ್ತು, ಅವ್ರಿಗೆ ಭಯ ಆಗ್ತಿತ್ತು. ಇದನ್ನ ಇನ್ನೊಬ್ರ ಹತ್ರ, ಮಿತ್ರ ಸಂಬಂಧಿಗಳ ಹತ್ರನೂ ಹೇಳ್ಕೊತಾ ಇದ್ರು. ಅವರು ಕೂಡ ಈ ರೀತಿ ಮಾಡು, ಈ ರೀತಿ ಮಾಡಿ ನೋಡು ಅಂತ ಹೇಳ್ತಾ ಇದ್ರು. ಅದೆಲ್ಲ ಮಾಡಿದ್ರು ಕೂಡ ಅವ್ರಿಗೆ ದಿನಾಲು ಸೇಮ್ ಕನಸು ಬೀಳ್ತಾ ಇತ್ತು. ಅದಕ್ಕೆ ಆ ವ್ಯಕ್ತಿ ಇದರಿಂದ ಅವರಿಗೆ ಸಾಕಾಗಿ ಹೋಗುತ್ತೆ, ಬೇಜಾರಾಗುತ್ತೆ, ಅಶಾಂತಿ, ದುಃಖನೂ ಆಗುತ್ತೆ. ಸೊ ಒಂದ್ಸಲ ಏನ್ ಮಾಡ್ತಾರೆ, ಸರಿ ಯಾರಾದ್ರೂ ಗುರುಗಳ ಹತ್ರ ಹೋಗ್ಬಿಟ್ಟು ಇದ್ರ ಬಗ್ಗೆ ಪರಿಹಾರ ಕೇಳೋಣ ಅಂತ ಹೇಳ್ಬಿಟ್ಟು ಒಬ್ಬ ಗುರುಗಳ ಹತ್ರ ಹೋಗ್ತಾರೆ. ಹೋಗ್ಬಿಟ್ಟು ಆ ಗುರುಗಳು ಹೇಳ್ತಾರೆ, ಗುರುಗಳೇ, ನನ್ಗೆ ದಿನಾಲು ಒಂದೇ ಕನಸು ಬೀಳುತ್ತೆ, ಆ ಕನಸಿಂದ ನನ್ಗೆ ತುಂಬಾ ಭಯ ಆಗುತ್ತೆ, ಅಶಾಂತಿ, ದುಃಖ ಉಂಟಾಗುತ್ತೆ, ಏನಾದ್ರೂ ನನ್ಗೆ ಪರಿಹಾರ ಹೇಳಿ ಅಂತ ಹೇಳ್ತಾರೆ. ಸೊ ಆ ಕನಸು ಬಗ್ಗೆ ಆ ಗುರುಗಳ ಹತ್ರ ಹೇಳ್ತಾರೆ. ಆ ಗುರುಗಳು ಇದನ್ನೆಲ್ಲ ಕೇಳ್ಬಿಟ್ಟು ಒಂದ್ ನಿಮಿಷ ಯೋಚನೆ ಮಾಡ್ತಾರೆ. ಆಯ್ತಪ್ಪ, ನಿನ್ಗೆ ನಾನು ಪರಿಹಾರ ಹೇಳ್ತೇನೆ, ಆದ್ರೆ ನಾನು ಹೇಳ್ದಂಗೆ ನೀನು ಮಾಡ್ಬೇಕು ಅಂತ ಹೇಳ್ತಾರೆ. ಸರಿ ಗುರುಗಳೇ, ನೀವೇನ್ ಹೇಳಿದ್ರು ನಾನು ಮಾಡ್ತೇನೆ, ಯಾಕೆಂದ್ರೆ ನನಗೆ ಮೊದಲು ಈ ಕನಸಿಂದ ಮುಕ್ತಿ ಬೇಕಾಗಿದೆ, ಇದರಿಂದ ನನಗೆ ದಿನಾಲು ನಿದ್ದೆ ಏನು ಸರಿಯಾಗಿ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಆಗ ಗುರುಗಳು ಹೇಳ್ತಾರೆ, ಸರಿ ಇವತ್ತೇನ್ ಮಾಡು, ನೀನು ಮುಂದೆ ಮುಂದೆ ಓಡ್ತಾ ಇರ್ತಿಲ್ಲಲ್ಲ, ನನ್ನ ಮಾತನ್ನ ನೆನಪು ಮಾಡ್ಕೋ, ಧೈರ್ಯವಾಗಿ ಒಂದರ ಸೆಕೆಂಡ್ ಅಲ್ಲಿ ನಿಂತ್ಕೋ. ಸೊ ನಿಂತ್ಕೊಂಡ್ಬಿಟ್ಟು ತಿರುಗಿ ನೋಡು ಹಿಂದೆ ಯಾರು ಅಂತ ಹೇಳ್ಬಿಟ್ಟು. ಮತ್ತೆ ಆ ಕಪ್ಪಾದ ಆಕೃತಿಗೆ ಕೇಳು ನೀನು, ಯಾರಾಗಿದೀಯಾ ನೀನು, ಯಾಕೆ ನನ್ನನ್ನು ಅಟ್ಟಿಸ್ಕೊಂಡ್ ಬರ್ತಾ ಇದೀಯಾ, ದಿನಾಲು ನನ್ಗೆ ಯಾಕೆ ಕಾಟ ಕೊಡ್ತಾ ಇದೀಯಾ ಅಂತ ಕೇಳು ನೀನು ಅಂತ ಹೇಳ್ತಾರೆ. ಅದಕ್ಕೆ ಆ ವ್ಯಕ್ತಿ ಹೇಳ್ತಾರೆ, ಇಲ್ಲ ಇಲ್ಲ ಗುರುಗಳೇ, ನನ್ಗೆ ಭಯ ಆಗುತ್ತೆ, ಆ ಆಕೃತಿ ಏನಾದ್ರೂ ನನ್ನ ಮೇಲೆ ದಾಳಿ ಮಾಡಿದ್ರೆ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಅದಕ್ಕೆ ಗುರುಗಳು ಹೇಳ್ತಾರೆ, ಇಲ್ಲಪ್ಪ, ಆ ಥರ ಏನಾಗಲ್ಲ, ಹಾಗೇನಾದ್ರೂ ಆದ್ರೆ ನಾನ್ ನಿನ್ಗೆ ನನ್ನ ಶಕ್ತಿಗಳಿಂದ ರಕ್ಷಣೆ ಕೊಡ್ತೇನೆ, ಸೊ ನೀನ್ ಧೈರ್ಯವಾಗಿ ನನ್ನ ಮಾತನ್ನ ಸ್ಮರಣೆ ಮಾಡ್ಕೊಂಡ್ಬಿಟ್ಟು ಇವತ್ತು ಈ ಪ್ರಶ್ನೆಯನ್ನ ಆ ಆಕೃತಿಗೆ ಕೇಳು ಅಂತ ಹೇಳ್ತಾರೆ. ಸರಿ ಗುರುಗಳೇ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಸೊ ಆಸ್ ಯೂಶುವಲ್ ಹೇಗೆ ದಿನಾಲೂ ಕನಸು ಬೀಳ್ತಾ ಇತ್ತು, ಇವತ್ತು ಕೂಡ ಅವ್ರಿಗೆ ಅದೇ ರೀತಿ ಕನಸು ಬೀಳುತ್ತೆ. ಭಯಭೀತರಾಗಿ ಮುಂದೆ ಮುಂದೆ ಓಡ್ತಾ ಇದ್ದಾರೆ, ಮತ್ತೆ ಆ ಕಪ್ಪಾದ ಆಕೃತಿ ಅವರನ್ನು ಅಟ್ಟಿಸ್ಕೊಂಡು ಹಿಂಬಾಲಿಸ್ತಾ ಇದೆ. ಆದ್ರೆ ಅವ್ರಿಗೆ ಗುರುಗಳು ಹೇಳಿರುವಂತಹ ಮಾತು ಇವತ್ತು ನೆನಪಿಗೆ ಬರುತ್ತೆ. ಧೈರ್ಯ ಮಾಡಿ ಉಸಿರು ತಗೊಂಡ್ಬಿಟ್ಟು ನಿಂತ್ಕೊಳ್ತಾರೆ. ನಿಧಾನವಾಗಿ ಭಯ ಪಡ್ತಾನೆ ಹಿಂದೆ ತಿರುಗಿ ನೋಡ್ತಾರೆ. ಆ ಆಕೃತಿ ಕೇಳ್ತಾರೆ, ಯಾರ್ ನೀನು, ಯಾಕೆ ದಿನಾಲು ನನ್ನ ಬೆನ್ನಟ್ಟು ಬರ್ತೀಯಾ, ಸೊ ಏನ್ ಬೇಕಾಗಿದೆ ನಿನ್ಗೆ, ಯಾಕೆ ನನ್ಗೆ ಈ ರೀತಿ ತೊಂದರೆ ಕೊಡ್ತಾ ಇದೀಯಾ ಅಂತ ಹೇಳ್ಬಿಟ್ಟು. ಅದಕ್ಕೆ ಆ ಆಕೃತಿ ಹೇಳುತ್ತೆ, ಅಯ್ಯೋ ನಾನಂತೂ ನಿನ್ನ ನೆರಳಾಗಿದ್ದೇನೆ, ನಾನೆಲ್ಲಿ ಹೋಗ್ಲಿ ನಿನ್ನನ್ನ ಬಿಟ್ಟು ಅಂತ ಹೇಳ್ಬಿಟ್ಟು. ಅಂತಂದ್ರೆ ಇಷ್ಟು ದಿನ ಆ ವ್ಯಕ್ತಿ ತನ್ನ ನೆರಳಿಗೆ ಹೆದರ್ಕೊಂಡು ಮುಂದೆ ಮುಂದೆ ಓಡ್ತಾ ಇದ್ರು, ಇದು ಅವ್ರಿಗೆ ಅರ್ಥನೇ ಆಗ್ಲಿಲ್ಲ ಅಲ್ವಾ? ಸೊ ಈ ರೀತಿ ಈ ನೆರಳು ಬಲೆ ನಮ್ಮ ಜೀವನದಲ್ಲಿ ನಮ್ದು ಯಾವ್ದಾದ್ರೂ ಒಂದು ಬಲಹೀನತೆ ಆಗಿರ್ಬೋದು, ಯಾವ್ದಾದ್ರೂ ಒಂದು ಸಂಕುಚಿತ ಭಾವನೆ ಆಗಿರ್ಬೋದು, ಯಾವ್ದಾದ್ರೂ ನಮ್ಮಲ್ಲಿರುವಂತಹ ಸಂಸ್ಕಾರ ಆಗಿರ್ಬೋದು. ಸೊ ಅವೆಲ್ಲವುಗಳಿಂದ ನಾವು ಕೂಡ ನಮ್ಮ ಜೀವನದಲ್ಲಿ ದಿನನಿತ್ಯ ಭಯವನ್ನು ಅನುಭವಿಸ್ತಾ ಇದ್ವಿ, ದುಃಖ ಅನುಭವಿಸ್ತಾ ಇದೀವಿ ಅಥವಾ ಅಶಾಂತಿ ಆಗ್ತಾ ಇರ್ಬೋದು ಅಲ್ವಾ? ಸೊ ಒಂದ್ಸಲ ನಮ್ಮ ಮೆಡಿಟೇಷನ್ ಸೆಂಟ್ರಿಗೆ ಒಬ್ರು ಸಿಸ್ಟರ್ ಬಂದಿದ್ರು. ಅವ್ರ ಸಮಸ್ಯೆನ ಅವ್ರು ಹೇಳ್ಕೊಳ್ತಾ ಇದ್ರು. ಅವ್ರ ಸಮಸ್ಯೆ ಏನಂತಂದ್ರೆ, ಅವ್ರು ಎಲ್ಲ ಟೈಮಲ್ಲೂ ಚೆನ್ನಾಗಿರ್ತಾರೆ. ಫ್ರೆಂಡ್ಸ್ ಜೊತೆ ಇದ್ದಾಗ ಚೆನ್ನಾಗಿರ್ತಾರೆ, ಮನೇಲಿದ್ದಾಗ ಚೆನ್ನಾಗಿರ್ತಾರೆ, PGಯಲ್ಲಿದ್ದಾಗ ಚೆನ್ನಾಗಿರ್ತಾರೆ, ಎಲ್ಲರ ಜೊತೆ ಚೆನ್ನಾಗಿರ್ತಾರೆ. ಅವ್ರ ಮನಸ್ಸು ರಿಲ್ಯಾಕ್ಸ್ ಆಗಿರುತ್ತೆ, ಕಾನ್ಫಿಡೆಂಟ್ ಆಗಿ ಇರ್ತಾರೆ. ಬಟ್ ಯಾವಾಗ ಅವ್ರು ಆಫೀಸ್ಗೆ ಹೋಗ್ತಾರಲ್ವಾ, ಅಲ್ಲಿ ಅವರಿಗೆ ಸಿಕ್ಕಾಪಟ್ಟೆ ಓವರ್ ಥಿಂಕಿಂಗ್ ಆಗುತ್ತಂತೆ, ತುಂಬಾ ಭಯ ಆಗುತ್ತಂತೆ. ಯಾವ ರೀತಿ ಅಂತಂದ್ರೆ, ಇಲ್ಲೆಲ್ಲರೂ ಕೂಡ ನನ್ನನ್ನು ನೋಡ್ತಾ ಇದ್ದಾರೆ, ಸೊ ನನ್ನ ಡ್ರೆಸ್ ಸೆನ್ಸ್ ಬಗ್ಗೆ ಅವರೆಲ್ಲ ಮಾತಾಡ್ತಾ ಇದ್ದಾರೆ, ಮತ್ತೆ ನನ್ನನ್ನು ನೋಡ್ಬಿಟ್ಟು ನಗ್ತಾ ಇದ್ದಾರೆ, ಇವ್ರೇನ್ ಈ ತರ ಕುತ್ಕೊಳ್ತಾರಲ್ಲ, ಇವ್ರೇನ್ ಈ ತರ ನೋಡ್ತಾರೆ, ಈ ತರ ನಗ್ತಾರಲ್ವಾ, ಇವ್ರೇನ್ ಈ ತರ ಕೆಲಸ ಮಾಡ್ತಾರಲ್ವಾ, ಇಲ್ಲೆಲ್ಲರೂ ಕೂಡ ತುಂಬಾ ಟೆಕ್ನಿಕಲಿ ಸೌಂಡ್ ಆಗಿದ್ದಾರೆ, ನಾನು ತುಂಬಾ ಸ್ಲೋ ಆಗಿದ್ದೇನೆ ಇಲ್ಲಿ, ನಾನು ಮೋಸ್ಟ್ಲಿ ಈ ಪೊಸಿಷನ್ಗೆ ಕೆಪಬಲ್ ಅಲ್ಲ ಅನ್ಸುತ್ತೆ. ಈ ರೀತಿ ಸಿಕ್ಕಾಪಟ್ಟೆ ಓವರ್ ಥಿಂಕಿಂಗ್ ಆಗುತ್ತಂತೆ ಅವ್ರಿಗೆ. ಅಂದ್ರೆ ಸಿಕ್ಕಾಪಟ್ಟೆ ವಿಚಾರಗಳು ಅವ್ರ ಮನಸ್ಸಿನಲ್ಲಿ ಬರ್ತಾವಂತೆ. ಇದರಿಂದ ಅವ್ರು ಒಂದೊಂದ್ಸಲ ಭಯ ಪಟ್ಬಿಟ್ಟು ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ರಜೆ ಹಾಕಿ ಬಂದಿದ್ದು ಉಂಟಂತೆ. ಸೊ ಕೆಲವೊಂದ್ಸಲ ನೆಪಗಳನ್ನು ಹುಡುಕ್ತಾ ಇದ್ರಂತೆ, ಇವತ್ತು ಆಫೀಸ್ಗೆ ಹೋಗ್ಬಾರ್ದು ಅಂತಂದ್ರೆ ನಾನು ಟೀಮ್ ಲೀಡ್ಗೆ ಏನ್ ಹೇಳ್ಬೇಕು, ಬಾಸ್ಗೆ ಏನ್ ಹೇಳ್ಬೇಕು ಅಂತ ನೆಪಗಳನ್ನು ಕೂಡ ಹುಡುಕ್ತಾ ಇದ್ರಂತೆ. ಸೊ ಕೆಲವೊಂದ್ಸಲ ಅವ್ರು ಆ ಕಂಪ್ನಿಯಲ್ಲಿ ರಿಸೈನ್ ಕೂಡ ಮಾಡ್ಬಿಟ್ಟು ಕೆಲಸನೂ ಬಿಟ್ಟಿದಾರಂತೆ. ಯಾಕೆ ಅಂತಂದ್ರೆ ಅವ್ರಿಗೆ ತುಂಬಾ ಭಯ ಆಗ್ತಿತ್ತಂತೆ. ಆಫೀಸ್ಗೆ ಹೋಗ್ಬೇಕಂದ್ರೆ ಸಾಕು, ಹೊಟ್ಟೆ ನೋವಾದ್ರೂ ಆಗ್ತಾ ಇತ್ತು, ತಲೆನೋವಾದ್ರೂ ಬರ್ತಾ ಇತ್ತು, ಅಥವಾ ವಾಮಿಟಿಂಗ್ ಸೆನ್ಸೇಷನ್ ಆದ್ರೂ ಬರ್ತಾ ಇತ್ತು, ಊಟ ಸೇರ್ತಾ ಇರಲಿಲ್ಲ. ಈ ತರ ಏನೋ ಒಂದು ಆಫೀಸ್ ಅಂದ್ರೆ ಮಾತ್ರ ಅವ್ರಿಗೆ ಇದೆಲ್ಲ ಕಷ್ಟ, ಬೇರೆ ಯಾವ ಸಮಯದಲ್ಲಿ ಕೂಡ ಅವ್ರಿಗೆ ಏನೂ ಆಗ್ತಿರ್ಲಿಲ್ವಂತೆ. ಸೊ ಅದಕ್ಕೆ ಅವರು ಈ ಮೆಡಿಟೇಷನ್, ರಾಜಯೋಗ ಮೆಡಿಟೇಷನ್ ಅನ್ನ ಕಲ್ತ್ಕೊಂಡ್ರು, ಪ್ರಾಕ್ಟೀಸ್ ಮಾಡಿದ್ರು. ಸೊ ಸ್ವಲ್ಪ ದಿನಗಳವರೆಗೂ ನಿರಂತರವಾಗಿ ಪ್ರಾಕ್ಟೀಸ್ ಮಾಡಿದ್ಮೇಲೆ ಒಂದಿನ ಅವ್ರು ನನಗೆ ಅವ್ರ ಅನುಭವ ಹೇಳ್ತಾ ಇದ್ರು, ಸಿಸ್ಟರ್ ನಾನಿವಾಗ ಒಂದೇ ಕಂಪ್ನಿಯಲ್ಲಿ ಸ್ಟೇಬಲ್ ಆಗಿ ಕೆಲಸ ಮಾಡ್ತಾ ಇದ್ದೇನೆ, ಕಂಫರ್ಟೇಬಲ್ ಆಗಿ ಇದ್ದೇನೆ. ಸೊ ನಾನು ಈ ಮೆಡಿಟೇಷನ್ನ ಪ್ರಾಕ್ಟೀಸ್ ಮಾಡಿ ದಿನಾಲೂ ಕೂಡ ಮೆಡಿಟೇಷನಲ್ಲಿ ನನ್ನ ಬಗ್ಗೆ ನಾನು ವಿಶ್ವಲೈಸ್ ಮಾಡ್ತಾ ಇದ್ದೆ, ನನ್ನ ಆಫೀಸ್ ಬಗ್ಗೆ ನಾನು ವಿಶ್ವಲೈಸ್ ಮಾಡ್ತಾ ಇದ್ದೆ, ನನ್ನ ಜೊತೆ ಕೆಲಸ ಮಾಡುವಂಥ ಕಲೀಗ್ಸ್ಗಳ ಜೊತೆ ನಾನು ಹೇಗಿದ್ದೀನಿ ಅಂತ ವಿಶ್ವಲೈಸ್ ಮಾಡ್ತಾ ಇದ್ದೆ. ಸೊ ಇದೆಲ್ಲ ನಾನು ಪ್ರಾಕ್ಟೀಸ್ ಮಾಡಿ ಮಾಡಿ ನನ್ನಲ್ಲಿರುವಂತಹ ಏನು ಬಲಹೀನತೆ ಇತ್ತಲ್ವಾ ಸಿಸ್ಟರ್, ನಾನು ಅದನ್ನು ಓವರ್ಕಮ್ ಮಾಡಿದ್ದೀನಿ. ಇವತ್ತು ಒಂದು ಕಂಪ್ನಿಯಲ್ಲಿ ನಾನು ಸ್ಟೇಬಲ್ ಆಗಿ ಜಾಬ್ ಮಾಡ್ತಾ ಇದ್ದೇನೆ ಅಂತಂದ್ರೆ ನಂಗೆ ಈ ಮೆಡಿಟೇಷನ್ ತುಂಬಾ ಹೆಲ್ಪ್ ಮಾಡ್ತಾ ಇದೆ ಅಂತ ಹೇಳಿದ್ರು. ಹಾಗಿದ್ರೆ ಅವ್ರು ಏನು ಅಭ್ಯಾಸ ಮಾಡಿದ್ರು ಮೆಡಿಟೇಷನಲ್ಲಿ? ಅವ್ರು ದಿನಾಲೂ ಕೂಡ ಸೊ ಈ ರೀತಿಯಾದ ಏನು ಅಫರ್ಮೇಷನ್ಸ್ ಅಂತ ಹೇಳ್ತೀವಿ ನಾವು. ಅಫರ್ಮೇಷನ್ಸ್ ಅಂತಂದ್ರೆ ಸರಿಯಾದ ಶ್ರೇಷ್ಠವಾದ ಸಂಕಲ್ಪಗಳನ್ನ ರಚನೆ ಮಾಡೋದು. ಅವ್ರು ದಿನಾಲೂ ಕೂಡ ಮೆಡಿಟೇಷನಲ್ಲಿ ಈ ರೀತಿ ಯೋಚನೆ ಅಂದ್ರೆ ಸಂಕಲ್ಪ ಮಾಡ್ತಾ ಇದ್ರಂತೆ, ನಾನು ಎಲ್ಲರ ಥರ ನಾರ್ಮಲ್ ಆಗಿದ್ದೇನೆ, ಎಲ್ಲರೂ ನನ್ನ ಜೊತೆ ಚೆನ್ನಾಗೇ ವ್ಯವಹಾರ ಮಾಡ್ತಾ ಇದ್ದಾರೆ, ನಾನು ಸರಿಯಾಗೇ ನಡೀತಾ ಇದ್ದೇನೆ, ಯಾರೂ ಕೂಡ ನನ್ನ ನಡೆಯೋದ್ರ ಬಗ್ಗೆ ಕಾಮೆಂಟ್ ಮಾಡ್ತಾ ಇಲ್ಲ, ಯಾರು ಕೂಡ ನನ್ನನ್ನು ಇಲ್ಲಿ ನೋಡಿ ನಗ್ತಾ ಇಲ್ಲ. ಸೊ ನನ್ನ ಸೀನಿಯರ್ಸ್ ಆಗಿರ್ಬೋದು, ನನ್ನ ಜೂನಿಯರ್ಸ್ ಆಗಿರ್ಬೋದು, ನನ್ನ ಜೊತೆ ಕೆಲಸ ಮಾಡುವಂಥವ್ರು ಎಲ್ಲರೂ ಕೂಡ ನನ್ನನ್ನು ತುಂಬ ಇಷ್ಟಪಡ್ತಾರೆ. ನನ್ನ ಸೀನಿಯರ್ಸು ಕೂಡ ನನ್ನ ಮೇಲೆ ತುಂಬ ವಿಶ್ವಾಸ ಇಡ್ತಾರೆ, ಜವಾಬ್ದಾರಿಯುತ ಕೆಲಸವನ್ನ ನನಗೆ ಕೊಡ್ತಾರೆ. ನನ್ನ ಜೂನಿಯರ್ಸು ಕೂಡ ಏನೇ ಚಾಲೆಂಜಸ್ ಇದ್ರು, ಪ್ರಾಬ್ಲಮ್ಸ್ ಇದ್ರು ಬಹಳ ಸಹಜವಾಗಿ ನನ್ನ ಹತ್ರ ಬರ್ತಾರೆ, ಯಾವುದೇ ಹಿಂದೆ ಮುಂದೆ ಯೋಚನೆ ಮಾಡೋದಿಲ್ಲ, ಹೋಗ್ಲಾ ಬೇಡವಾ ಅಂತ ಬಹಳ ಸಹಜವಾಗಿ ನನ್ನ ಹತ್ರ ಬರ್ತಾರೆ. ಬಂದ್ಬಿಟ್ಟು ಅವ್ರ ಸಮಸ್ಯೆಯನ್ನ ಮುಕ್ತವಾಗಿ ಡಿಸ್ಕಸ್ ಮಾಡ್ತಾರೆ. ನಾನು ಕೂಡ ಅವ್ರಿಗೆ ಅವ್ರದ್ದೇನು ಇಶ್ಯೂ ಇದೆ ಅಥವಾ ಚಾಲೆಂಜ್ ಇದೆ ಅದಕ್ಕೆ ಉತ್ತರ ಹೇಳ್ತಾ ಇದ್ದೇನೆ. ಅವರು ತುಂಬ ಖುಷಿಯಿಂದ ನನಗೆ ಧನ್ಯವಾದ ಹೇಳ್ತಾ ಇದ್ದಾರೆ. ನಾನು ಎಲ್ಲರ ಜೊತೆನೂ ಟೀಗೆ ಹೋಗ್ತಾ ಇದ್ದೇನೆ, ಕಾಫಿ ಕುಡಿಲಿಕ್ಕೆ ಹೋಗ್ತಾ ಇದ್ದೇನೆ, ಲಂಚ್ಗೆ ಹೋಗ್ತಾ ಇದ್ದೇನೆ. ಎಲ್ಲರೂ ಕೂಡ ನಾನು ಒಂದಿನ ರಜೆ ಹಾಕಿದ್ರು ಕೂಡ ಕಾಲ್ ಮಾಡ್ತಾರೆ, ಯಾಕೆ ಬಂದಿಲ್ಲ, ಏನಾಯಿತು ಅಂತ ಹೇಳ್ಬಿಟ್ಟು. ಸೊ ನನಗೆ ಇವತ್ತು ಕಂಪ್ನಿ ಕಂಪ್ನಿ ಥರ ಅನಿಸ್ತಾ ಇಲ್ಲ, ನನ್ನ ಕ್ಲೋಸ್ ಫ್ರೆಂಡ್ಸ್ ಏನು ಪರಿವಾರದ ಥರ ನನಗೆ ಅನಿಸ್ತಾ ಇದೆ. ಎಲ್ಲ ಸಮಯದಲ್ಲಿ ನಾನು ಹೇಗೆ ಖುಷಿಯಿಂದ ಇರ್ತೇನೋ ಹಾಗೇನೆ ನಾನು ಕಂಪ್ನಿಯಲ್ಲಿ ಕೂಡ ಖುಷಿಯಿಂದ ಇದ್ದೇನೆ. ಈ ರೀತಿ ದಿನಾಲೂ ಅವರು ಅಫರ್ಮೇಷನ್ಸ್ಗಳನ್ನು ಪ್ರಾಕ್ಟೀಸ್ ಮಾಡ್ತಾ ಇದ್ರು, ಅದರ ವಿಶ್ವಲೈಸೇಷನನ್ನು ನೋಡ್ತಾ ಇದ್ರು. ಅಂತಂದ್ರೆ ಮನಸ್ಸಿನಿಂದ ನಾವು ಸಂಕಲ್ಪಗಳನ್ನ ರಚನೆ ಮಾಡಬೇಕು, ಬುದ್ಧಿಯಿಂದ ಅದರ ವಿಶ್ವಲೈಸೇಷನ್ ಅನ್ನ ನೋಡಬೇಕು ಮತ್ತು ನಾನು ಆತ್ಮ ಅದನ್ನ ಅನುಭವ ಮಾಡಬೇಕು. ಸೊ ಈ ರೀತಿ ಮಾಡ್ತಾ ಮಾಡ್ತಾ ಅವರ ಆ ಬಲಹೀನತೆಯಿಂದ, ಅವರ ಆ ವೀಕ್ನೆಸ್ನಿಂದ ಅವರು ಹೊರಗಡೆ ಬಂದು ಇವತ್ತು ಜಾಬಲ್ಲಿ ಸ್ಟೇಬಲ್ ಆಗಿ ಇದ್ದಾರೆ. ಸೊ ಈ ರಾಜಯೋಗ ಮೆಡಿಟೇಷನ್ ಅನ್ನ ನಾವು ನಮ್ಮ ಜೀವನದಲ್ಲಿ ಇರುವಂತಹ ಯಾವುದೇ ಸಮಸ್ಯೆ ಅಥವಾ ನಮ್ಮಲ್ಲಿರುವಂತಹ ಯಾವುದೇ ಬಲಹೀನತೆಯನ್ನ ನಾವು ಓವರ್ಕಮ್ ಮಾಡಬೇಕು, ಅದರಿಂದ ಹೊರಗಡೆ ಬರಬೇಕು, ಅಥವಾ ನಮ್ದು ಯಾವುದಾದ್ರೂ ಒಂದು ಸಂಸ್ಕಾರವನ್ನ ನಾವು ಚೇಂಜ್ ಮಾಡ್ಕೋಬೇಕು ಅಂತಂದ್ರೆ ಇದರ ಅಭ್ಯಾಸವನ್ನ ನೀವು ಕೂಡ ಮಾಡ್ಬೋದು. ಸೊ ಇದನ್ನ ಕೇವಲ ನಿಮ್ಗೋಸ್ಕರ ಅಲ್ಲದೇನೆ ಇನ್ನೊಬ್ರಿಗೋಸ್ಕರನು ಮಾಡ್ಬೋದು. ಹೇಗೆ ಮಾಡೋದು ಇನ್ನೊಬ್ರಿಗೋಸ್ಕರ? ಇದಕ್ಕೂ ಕೂಡ ಒಂದು ಸತ್ಯವಾದ ಘಟನೆಯನ್ನು ಹೇಳ್ತೇನೆ. ನಮ್ಮ ಇನ್ನೊಬ್ಬರು ಸ್ಟೂಡೆಂಟು ಅವ್ರು ಯಾವಾಗ ಬಂದು ಈ ರಾಜಯೋಗವನ್ನ ಕಲ್ತರು, ಇದರ ಅಭ್ಯಾಸ ಮಾಡಿದ್ರು, ಅವ್ರು ಇದರ ಪ್ರಯೋಗವನ್ನ ಅವ್ರ ತಾಯಿಗೋಸ್ಕರನು ಕೂಡ ಮೆಡಿಟೇಷನ್ ಮಾಡ್ಬೇಕಾದ್ರೆ ಮಾಡಿದ್ರಂತೆ. ಸೊ ಅವರು ಒಂದಿನ ನನಗೆ ಕಾಲ್ ಮಾಡಿ ಹೇಳ್ತಾ ಇದ್ರು, ಸಿಸ್ಟರ್ ನಾನು ನಮ್ಮ ತಾಯಿಗೋಸ್ಕರ ಮೆಡಿಟೇಷನ್ ಮಾಡ್ತಾ ಇದ್ದೆ, ಬಟ್ ಅದು ಇವತ್ತು ಸಫಲ ಆಯಿತು, it worked for my mother ಅಂತ ಹೇಳ್ಬಿಟ್ಟು. ಅದಕ್ಕೆ ಏನು ಸಿಸ್ಟರ್ ಅಂತ ಕೇಳಿದಾಗ ಅವರು ವಿವರವಾಗಿ ಹೇಳಿದ್ರು, ಅವ್ರ ತಾಯಿಯವ್ರದ್ದು ವೇಟ್ ತುಂಬ ಇದೆ ಅಂತೆ. ಸೊ ವೇಟ್ ಜಾಸ್ತಿ ಆಗಿರೋ ಕಾರಣ ಅವ್ರಿಗೆ ಮಂಡೆ ನೋವು, ಬೆನ್ನೋವು ಅಥವಾ ಅದರ ಏನು ಬೇರೆ ಆರೋಗ್ಯದ ಸಮಸ್ಯೆಗಳು ಕಾಡ್ತಾ ಇದ್ವಂತೆ. ಅವ್ರ ಮನೆ ಡುಪ್ಲೆಕ್ಸ್ ಇರೋದಂತೆ, ಮೇಲ್ಗಡೆ ಹತ್ಕೊಂಡು ಹೋಗ್ಬೇಕಾದ್ರೆ ಅವ್ರಿಗೆ ತಾಯಿಯವ್ರಿಗೆ ಆಗ್ತಿರ್ಲಿಲ್ವಂತೆ. ಸ್ವಲ್ಪ ಯಾರಾದರೂ ರಿಲೇಟಿವ್ಸ್ ಅದು ಬಂದ್ರೆ ಮನೇಲಿ ಕೆಲಸ ಅದು ಇದ್ರೆ ಅವ್ರ ತಾಯಿಯವ್ರಿಗೆ ಬಿಲ್ಕುಲ್ ಏನು ಮಾಡ್ಲಿಕ್ಕೆ ಆಗ್ತಿರ್ಲಿಲ್ವಂತೆ. ಸೊ ಅವ್ರ ರಿಲೇಟಿವ್ಸು ಹೇಳಿದ್ರಂತೆ ಅವ್ರಿಗೆ, ಅವ್ರ ಮಕ್ಕಳು ಕೂಡ ಅವ್ರಿಗೆ ಹೇಳಿದ್ರಂತೆ, ಅಮ್ಮ ಡಯಟಿಷಿಯನ್ ಹತ್ರ ಹೋಗೋಣ, ಏನಾದರೂ ಡಯಟ್ ಪ್ಲಾನ್ ತಗೊಂಬರೋಣ ಅಂತ ಹೇಳಿದ್ರು ಕೂಡ ಅವರು ಅದ್ರ ಬಗ್ಗೆ ಗಮನ ಕೊಡ್ತಿರ್ಲಿಲ್ಲ. ಈವನ್ ಡಾಕ್ಟ್ರು ಕೂಡ ಎಷ್ಟೋ ಸಲ ಹೇಳಿದ್ರಂತೆ, ಸ್ವಲ್ಪ ಡಯಟನ್ನು ಫಾಲೋ ಮಾಡಿ, ವಾಕಿಂಗ್ ಹೋಗಿ, ಸ್ವಲ್ಪ ವೇಟನ್ನು ಕಡಿಮೆ ಮಾಡ್ಕೊಳ್ಬೇಕು ನೀವು, ಅವಾಗಲೇ ಎಲ್ಲ ಕಾಲು ನೋವು ಮೈಕೈ ನೋವು ಕಡಿಮೆ ಆಗೋದು ಅಂತ ಹೇಳ್ಬಿಟ್ಟು. ಬಟ್ ಅವ್ರು ಯಾವತ್ತೂ ಕೂಡ ಅದ್ರ ಬಗ್ಗೆ ಆಸಕ್ತಿನ ತೋರಿಸ್ತಿರ್ಲಿಲ್ಲ, ಗಮನನೇ ಕೊಡ್ತಿರ್ಲಿಲ್ಲ ಅಂತೆ. ಅವ್ರ ಪತಿನೂ ಕೂಡ ಎಷ್ಟೊಂದ್ ಸಲ ಹೇಳಿದ್ರು, ಅವ್ರ ರಿಲೇಟಿವ್ಸು ಮತ್ತೆ ಅವ್ರ ತಾಯಿಯವರು ಕೂಡ ಎಷ್ಟೊಂದ್ ಸಲ ಹೇಳಿದ್ರು ಕೂಡ, ಅವ್ರ ವೆಲ್ ವಿಷರ್ಸು ಕೂಡ ಹೇಳಿದ್ರು, ನೀವು ಈ ತರ ಮಾಡಿ, ಈ ತರ ಮಾಡಿ, ಬಹಳ ಸಹಜವಾಗಿದೆ, ಇದ್ರಲ್ಲಿ ಏನು ಕಷ್ಟ ಇಲ್ಲ ಅಂತ. ಬಟ್ ಆದ್ರೆ ಅವ್ರಿಗೆ ಅದು ಅರ್ಥನೇ ಆಗ್ತಿರ್ಲಿಲ್ಲ, ಯಾವತ್ತೂ ಕೂಡ ಆಸಕ್ತಿನೇ ತೋರಿಸ್ತಿರ್ಲಿಲ್ವಂತೆ. ಅದಕ್ಕೆ ಆ ಸಿಸ್ಟರ್ ಅನ್ಕೊಂಡ್ರು, ಯಾಕೆ ನಾನು ನಮ್ಮ ತಾಯಿ ಬಗ್ಗೆ ಇದನ್ನ ಪ್ರಯೋಗ ಮಾಡಬಾರ್ದು ಅಂತ ಹೇಳ್ಬಿಟ್ಟು. ಅವ್ರ ದಿನಾಲೂ ಕೂಡ ಅವ್ರ ತಾಯಿಯವ್ರ ಬಗ್ಗೆ ಈ ರೀತಿ ಸಂಕಲ್ಪಗಳನ್ನ ರಚನೆ ಮಾಡ್ತಾ ಇದ್ರು ಅಂತೆ. ನಮ್ಮ ತಾಯಿಯವರು ದಿನಾಲೂ ಕೂಡ ವಾಕಿಂಗ್ ಹೋಗ್ತಾ ಇದ್ದಾರೆ. ಅವ್ರಿಗೆ ವಾಕಿಂಗ್ ಹೋಗ್ಬೇಕಾದ್ರೆ ಒಳ್ಳೆ ಫ್ರೆಂಡ್ಸ್ ಸಿಕ್ಕಿದ್ದಾರೆ. ಅವ್ರ ಕಂಪ್ನಿಯನ್ನ ಅಮ್ಮ ತುಂಬಾ ಎಂಜಾಯ್ ಮಾಡ್ತಾರೆ. ದಿನಾಲೂ ಕೂಡ ವಾಕಿಂಗ್ಗೆ ಅವ್ರ ಜೊತೆ ಹೋಗ್ತಾರೆ, ಎಂಜಾಯ್ ಮಾಡ್ತಾರೆ ಆ ವಾಕಿಂಗ್ ಸಮಯವನ್ನ. ಅಮ್ಮ ಏನಾದರೂ ವಾಕಿಂಗ್ ಹೋಗೋದು ಮರೆತು ಹೋದ್ರೆ ಅವ್ರ ಫ್ರೆಂಡ್ಸ್ ಅವರಿಗೆ ಕಾಲ್ ಮಾಡಿಬಿಟ್ಟು ಕರೀತಾರೆ, ಬನ್ನಿ ಯಾಕೆ ಬಂದಿಲ್ಲ ಅಂತ ಹೇಳಿ. ಇವತ್ತು ಅಮ್ಮನೂ ಕೂಡ ತುಂಬಾ ಆಸಕ್ತಿಯಿಂದ ದಿನಾಲೂ ವಾಕಿಂಗ್ ಹೋಗ್ತಾರೆ, ಎಕ್ಸರ್ಸೈಸ್ ಮಾಡ್ತಾ ಇದ್ದಾರೆ. ಮತ್ತೆ ಅಮ್ಮ ಡಯಟಿಷಿಯನ್ ಹತ್ರನೂ ಕೂಡ ಹೋಗಿದ್ದಾರೆ, ಡಯಟ್ ಪ್ಲಾನ್ ಕೂಡ ತಗೊಂಡ್ಬಂದಿದ್ದಾರೆ. ಅಕ್ಯುರೇಟ್ ಆಗಿ ದಿನಾಲೂ ಅದನ್ನ ಫಾಲೋ ಮಾಡ್ತಾ ಇದ್ದಾರೆ. ಸೊ ಇದರಿಂದಾಗಿ ಅವ್ರ ಶರೀರದ ತೂಕದಲ್ಲಿ ಕೂಡ ಕಡಿಮೆ ಆಗ್ತಾ ಇದೆ. ಇದರಿಂದ ಅವ್ರಿಗೇನು ಆರೋಗ್ಯದ ಸಮಸ್ಯೆಗಳಿದ್ವಲ್ವಾ ಅದೆಲ್ಲ ದೂರ ಆಗ್ತಾ ಇದೆ. ಈ ರೀತಿ ಅವರು ದಿನಾಲೂ ಕೂಡ ಮೆಡಿಟೇಷನ್ ಅಲ್ಲಿ ಅಮ್ಮನ ಪ್ರತಿಯಾಗಿ ಸಂಕಲ್ಪಗಳನ್ನ ಮಾಡ್ತಾ ಇದ್ರಂತೆ, ಮತ್ತೆ ಅದನ್ನ ವಿಶ್ವಲೈಸ್ ಮಾಡ್ತಾ ಇದ್ರಂತೆ. ಮತ್ತೆ ಆ ಟ್ರಾನ್ಸ್ಫಾರ್ಮೇಶನ್ ಏನಿದೆಯಲ್ಲ ವೇಟ್ ಲಾಸದ್ದು, ಅದನ್ನ ಅವರು ನೋಡ್ತಾ ಇದ್ರಂತೆ. ಅಮ್ಮ ಇಷ್ಟು ಕೆಜಿ ವೇಟ್ ಲಾಸ್ ಮಾಡ್ಕೊಂಡ್ರೆ ಹೀಗೆ ಕಾಣಿಸ್ತಾರೆ, ಹೀಗಾಗಿದ್ದಾರೆ, ಅಮ್ಮ ಈ ರೀತಿ ಮಾತಾಡ್ತಾ ಇದ್ದಾರೆ, ಅಮ್ಮನೂ ಕೂಡ ಅದರ ಅನುಭವ ಮಾಡ್ತಾ ಇದ್ದಾರೆ, ಖುಷಿಯಿಂದ ಮಾತಾಡ್ತಾ ಇದ್ದಾರೆ ಎಲ್ಲರೊಂದಿಗೆ ಅದ್ರ ಬಗ್ಗೆ ಅಂತ ಹೇಳ್ಬಿಟ್ಟು ದಿನಾಲು ಮೆಡಿಟೇಷನ್ ಅಲ್ಲಿ ಅವ್ರ ಅಮ್ಮನ ಪ್ರತಿಯಾಗಿ ಈ ರೀತಿಯ ಸಂಕಲ್ಪಗಳನ್ನ ಅವ್ರು ಮಾಡ್ತಾ ಇದ್ರಂತೆ. ಸೊ ಎಷ್ಟೋ ತಿಂಗಳುಗಳ ನಂತರ ಇದು ಆಕ್ಚುಲಿ ಟ್ರೂ ಆಯ್ತು ಅವ್ರಿಗೆ. ಅವ್ರು ಇವತ್ತು ವಾಕಿಂಗ್ ಹೋಗ್ತಾ ಇದ್ದಾರಂತೆ, ಡಯಟಿಷಿಯನ್ ಹತ್ರ ಹೋಗ್ಬಿಟ್ಟು ಪ್ಲಾನ್ ತಗೊಂಡು ಡಯಟಿಷಿಯನ್ ಫಾಲೋನು ಕೂಡ ಮಾಡ್ತಾ ಇದ್ದಾರಂತೆ. ಅವರ ಆರೋಗ್ಯದ ಸಮಸ್ಯೆನೂ ಕೂಡ ಕಡಿಮೆ ಆಗ್ತಾ ಇದೆ ಅಂತೆ. ಸೊ ಈ ತರ ನೀವು ಕೂಡ ಈ ರಾಜಯೋಗವನ್ನ ನಿಮ್ಮ ಜೀವನದ ಯಾವುದಾದ್ರೂ ಹೆಜ್ಜೆಯಲ್ಲಿ, ಪ್ರತಿಯೊಂದು ಹೆಜ್ಜೆಯಲ್ಲಿ ಇದರ ಲಾಭವನ್ನ ನೀವು ಪಡಿಬಹುದು. ಸೊ ಇದು ಬಹಳ ಸಹಜವಾಗಿದೆ. ನಿಮ್ಮ ಮನಸ್ಸಿನಿಂದ ಸಂಕಲ್ಪಗಳನ್ನ ಮಾಡಿ, ಸಂಕಲ್ಪಗಳಂತಂದ್ರೆ ಅಫರ್ಮೇಷನ್ಸ್ ಅಂತಾನೆ ಹೇಳ್ಬೋದು. ಸರಿಯಾದ ಶ್ರೇಷ್ಠವಾದ ಸಂಕಲ್ಪಗಳನ್ನ ಮಾಡಿ, ಬುದ್ಧಿಯಿಂದ ಅದರ ವಿಜುವಲೈಸೇಷನ್ ಅನ್ನ ನೋಡಿ ಮತ್ತು ಅದನ್ನ ನೀವು ಅನುಭವ ಮಾಡಿ, ಆಸ್ if ಅದು ಈಗಲೇ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು. ಇದು ಖಂಡಿತವಾಗಿ ನಿಮಗೂ ಕೂಡ ವರ್ಕ್ ಆಗುತ್ತೆ. ಸೊ ಇವತ್ತು ನಾವೊಂದು ಸುಂದರವಾದ ಯಾತ್ರೆಯ ಮೂಲಕ, ಒಂದು ಅನುಭವದ ಮೂಲಕ ಇದ್ರ ಬಗ್ಗೆ ಇನ್ನೂ ಸ್ವಲ್ಪ ವಿವರವಾಗಿ ತಿಳಿದುಕೊಳ್ಳೋಣಂತೆ. ನೀವೆಲ್ಲರೂ ಎಲ್ಲಿದ್ದೀರಾ ಅಲ್ಲಿ ಸ್ವಲ್ಪ ಸಮಯ ಆ ಪೊಸಿಷನಲ್ಲಿ ಕೂತ್ಕೊಳ್ಬೇಕು. ಆ ಥರ ಪೊಸಿಷನಲ್ಲಿ ಕೂತ್ಕೊಳ್ಳಿ, ಕಂಫರ್ಟಬಲ್ ಆಗಿ ಎಲ್ಲಿದ್ದೀರಾ ಅಲ್ಲಿ ಕೂತ್ಕೊಳ್ಳಿ. ನೀವೆಲ್ಲಿದ್ದೀರಾ ಆ ಜಾಗದಲ್ಲಿ, ಬಲ್ಲೆ ನೀವು ಮನೆಯಲ್ಲಾದ್ರೂ ಇರ್ಬೋದು ಅಥವಾ ಹೊರಗಡೆ ಆದ್ರೂ ಇರ್ಬೋದು. ಎಲ್ಲಿದ್ದೀರಾ ಅಲ್ಲಿ ಸುತ್ತಮುತ್ತ ಬಹಳ ಘಟನೆಗಳು ನಡೀತಿರ್ಬೋದು, ಬಹಳಷ್ಟು ಶಬ್ದಗಳಿರ್ಬೋದು. ನೀವು ಮನೆಯಲ್ಲಿದ್ದೀರಾ ಅಂತಂದ್ರೆ ಟಿವಿ ಆನ್ ಅಲ್ಲಿ ಇರ್ಬೋದು, ಕಿಚನಲ್ಲಿ ಏನಾದ್ರೂ ಶಬ್ದ ಕೇಳಿಸ್ತಿರ್ಬೋದು, ಅಥವಾ ಸುತ್ತಮುತ್ತ ವ್ಯಕ್ತಿಗಳು ಮಾತಾಡ್ತಿರ್ಬೋದು. ಏನೆಲ್ಲ ನಿಮ್ಮ ಸುತ್ತಮುತ್ತ ಶಬ್ದ ಕೇಳಿಸ್ತಾ ಇದೆ ಅದೆಲ್ಲವನ್ನ ಕೇಳಿಸ್ಕೊಳ್ಳಿ. ಮನೆಯಲ್ಲಿ ಫಂಕ ತಿರುಗ್ತಾ ಇದೆ ಅಂತಂದ್ರೆ ಅದ್ರ ಗಾಳಿಯನ್ನು ಕೂಡ ಅನುಭವ ಮಾಡಿ, ಗಡಿಯಾರ ತಿರುಗ್ತಾ ಇದೆ ಅಂದ್ರೆ ಆ ಶಬ್ದವನ್ನು ಕೂಡ ಕೇಳಿಸ್ಕೊಳ್ಳಿ. ಎಲ್ಲವನ್ನ ಕೇಳಿಸ್ಕೊಳ್ತಾ ನಿಮ್ಮ ಮನಸ್ಸು ಬುದ್ಧಿಯನ್ನ ನಿಮ್ಮ ಭ್ರುಕುಟಿಯ ಮಧ್ಯಭಾಗದಲ್ಲಿ ಏಕಾಗ್ರ ಮಾಡಿ. ನೀವು ಬೇಕು ಅಂತಂದ್ರೆ ಕಣ್ಗಳನ್ನ ಮುಚ್ಕೊಂಡಾದ್ರೂ ಇದನ್ನ ಮಾಡ್ಬೋದು, ಇಲ್ಲ ಅಂತಂದ್ರೆ ಓಪನ್ I meditation ಕೂಡ ಇವತ್ತು ನೀವು ಟ್ರೈ ಮಾಡ್ಬೋದು. ಕಂಫರ್ಟೇಬಲ್ ಆಗಿ ಕೂತ್ಕೊಳ್ಳಿ. ಒಂದು ದೀರ್ಘವಾದ ಶ್ವಾಸವನ್ನ ತೆಗೆದುಕೊಳ್ಳಿ. ನಿಧಾನ ನಿಧಾನವಾಗಿ ಶ್ವಾಸವನ್ನ ಹೊರಗಡೆ ಹಾಕಿ. ನಾವು ಇಂದು ಒಂದು ಸುಂದರವಾದ ಯಾತ್ರೆಯನ್ನ ಮಾಡೋಣ. ನಾವು ಒಂದು ದೊಡ್ಡದಾದ ಉದ್ಯಾನವನದ ಗೇಟ್ ಮುಂದ್ಗಡೆ ಇದ್ದೇವೆ, ಗಾರ್ಡನ್ ಮುಂದ್ಗಡೆ ಇದ್ದೇವೆ. ನೋಡಿ ಆ ಗಾರ್ಡನ್ನ ಗೇಟನ್ನ.
ನಾವು ಆ ಗಾರ್ಡನ್ ಒಳಗಡೆ ಹೋಗ್ತಾ ಇದ್ದೇವೆ, ನೋಡ್ತಾ ಇದ್ದೇವೆ ನಾಲ್ಕು ಕಡೆ. ಬಹಳ ಸುಂದರವಾದ ಗಾರ್ಡನ್ ಆಗಿದೆ ಇದು. ಬಣ್ಣ ಬಣ್ಣದ ಹೂಗಳಿದ್ದಾವೆ, ಸುಗಂಧ ಭರಿತವಾದ ಸುವಾಸನೆ ಇದೆ, ತಂಪಾದ ಗಾಳಿ ಬೀಸ್ತಾ ಇದೆ. ಆ ಹೂಗಳ ಹತ್ರ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಮನಸ್ಸು ಬಯಸ್ತಾ ಇದೆ. ಆದರೆ ಗಾರ್ಡನಲ್ಲಿ ಹುಲ್ಲಿನ ಹಾಸಿಗೆ ಇದೆ, ಅಂದರೆ ಚೆನ್ನಾಗಿ ಹುಲ್ಲು ಹಚ್ಚು ಹಸಿರಾಗಿರುವಂಥ ಹುಲ್ಲಿದೆ. ಸೊ ಆ ಹುಲ್ಲಿನ ಮೇಲೆ ಚಪ್ಪಲೆಗಾಲು ಇಡ್ಲಿಕ್ಕೆ ಇಷ್ಟ ಆಗ್ತಿಲ್ಲ. ಅದಕ್ಕೆ ಅಲ್ಲಿ ಎಲ್ಲಾದರೂ ಒಂದು ಚೆನ್ನಾಗಿರೋ ಸುರಕ್ಷಿತವಾಗಿರೋ ಸ್ಥಳ ನೋಡ್ಬಿಟ್ಟು ನಿಮ್ಮ ಚಪ್ಪಲಿಗಳನ್ನು ಅಲ್ಲಿ ಬಿಡಿ. ಚಪ್ಪಲಿಗಳನ್ನು ಬಿಟ್ಟು ಆ ಹೂಗಳ ಕಡೆಗೆ ನೀವು ಹೋಗ್ತಾ ಇದ್ದೀರಾ. ಹುಲ್ಲಿನ ಮೇಲೆ ನಿಮ್ಮ ಕಾಲುಗಳನ್ನ ಇಡ್ತಾ ಇದ್ದೀರಾ. ಆ ಹುಲ್ಲು ಶೀತಲವಾಗಿದೆ, ತಂಪಾಗಿದೆ, ಅದರ ಅನುಭವ ಮಾಡ್ತಾ ಇದ್ದೀರಾ. ತಂಪಾದ ಗಾಳಿ ಬೀಸ್ತಾ ಇದೆ, ಅದರದ್ದು ಅನುಭವ ಮಾಡ್ತಾ ಇದ್ದೀರಾ. ಆ ಹೂಗಳ ಸುಗಂಧವನ್ನ ತೆಗೆದುಕೊಳ್ತಾ ಆ ಎಲ್ಲ ಹೂಗಳ ಮಧ್ಯೆ ನಿಮಗೆ ಬಹಳ ಇಷ್ಟ ಆಗುವಂತಹ ಸುಂದರವಾದ ಹೂವು ಕೂಡ ಇದೆ. ನೀವು ಆ ಹೂವಿನ ಕಡೆಗೆ ಹೋಗ್ತಾ ಇದ್ದೀರಾ. ಆ ಹೂವಿನ ಮುಂದೆ ಹೋಗಿ ನಿಮ್ಮ ತಲೆಯನ್ನ ಬಾಗಿಸ್ತಾ ಇದ್ದೀರಾ. ಅದರ ಸುಗಂಧವನ್ನ ತೆಗೆದುಕೊಳ್ತಾ ಇದ್ದೀರಾ, ಅದರ ಸ್ಪರ್ಶ ಮಾಡ್ತಾ ಇದ್ದೀರಾ. ಆ ಹೂವಿನ ಕೋಮಲತೆಯನ್ನ ನೀವು ಅನುಭವ ಮಾಡ್ತಾ ಇದ್ದೀರಾ. ಅಷ್ಟರಲ್ಲಿ ನಿಮಗೆ ಒಂದು ನೀರು ಹರಿತಾ ಇರುವಂತಹ ಶಬ್ದ ಕೇಳಿಸುತ್ತೆ. ನೀವು ನಿಮ್ಮ ತಲೆನ ಎತ್ತಿ ನಾಲ್ಕು ಕಡೆ ನೋಡ್ತೀರಾ. ಆ ಶಬ್ದ ಇಲ್ಲೋ ಎಲ್ಲೋ ಕೇಳಿಸ್ತಾ ಇದೆ ಅಂತ ಅನಿಸ್ತಾ ಇದೆ. ಆ ಶಬ್ದವನ್ನ ಕೇಳಿಸ್ತಾ ಆ ಕಡೆ ನೀವು ಹೋಗ್ತಾ ಇದ್ದೀರಾ. ಆ ತಂಪಾದ ಹುಲ್ಲಿನ ಶೀತಲತೆ, ತಂಪನ್ನ ಅನುಭವ ಮಾಡ್ತಾ, ತಂಪಾದ ಗಾಳಿಯನ್ನ ಅನುಭವ ಮಾಡ್ತಾ, ಆ ನೀರಿನ ಶಬ್ದವನ್ನ ಕೇಳ್ತಾ ಕೇಳ್ತಾ ಆ ಕಡೆ ಹೋಗ್ತಾ ಇದ್ದೀರಾ. ಅಲ್ಲೇ ಪಕ್ಕದಲ್ಲಿ ಒಂದು ಸುಂದರವಾದ ಝರ್ನಾ ಹರಿತಾ ಇದೆ. ಆ ನೀರು ಬಹಳ ಶುದ್ಧವಾಗಿದೆ, ನೋಡ್ಲಿಕ್ಕೆ ಬಹಳ ಚೆನ್ನಾಗಿರುವಂತಹ ದೃಶ್ಯ ಆಗಿದೆ ಅದು. ಮನಸ್ಸು ಬಯಸ್ತಾ ಇದೆ ಆ ನೀರಿನಲ್ಲಿ ಹೆಜ್ಜೆ ಇಡಬೇಕು ಅಂತ, ಕಾಲಿಡಬೇಕು ಅಂತ. ಆ ನೀರಿನಲ್ಲಿ ಹೆಜ್ಜೆಗಳನ್ನು ಇಡ್ತಾ ಮುಂದೆ ಹೋಗ್ತಾ ಇದ್ದೀರಾ. ಸ್ವಲ್ಪ ಹೊತ್ತು ಇಲ್ಲಿ ಕುಳಿತುಕೊಳ್ಬೇಕು ಅಂತ ಅನಿಸ್ತಾ ಇದೆ. ಅಲ್ಲೊಂದು ಬಂಡೆ ಇದೆ, ಆ ಬಂಡೆ ಮೇಲೆ ಹೋಗಿ ಕುಳಿತುಕೊಳ್ತೀರಾ. ನಿಮ್ಮ ಕಾಲುಗಳನ್ನು ನೀರಿನಲ್ಲಿ ಇಟ್ಕೊಂಡಿದ್ದೀರಾ. ಆ ನೀರಿನ ಶೀತಲತೆಯನ್ನು ಅನುಭವ ಮಾಡ್ತಾ ಇದ್ದೀರಾ. ಆ ತಂಪಾದ ಗಾಳಿಯನ್ನು ಅನುಭವ ಮಾಡ್ತಾ ಇದ್ದೀರಾ. ಈ ಸಮಯ ಆಗಿದೆ ನಿಮ್ಮೊಂದಿಗೆ ನೀವು ಮಾತನಾಡಿಕೊಳ್ಳುವಂತಹ ಸಮಯ. ಈ ಸಮಯ ಆಗಿದೆ ನಿಮ್ಮನ್ನ ನೀವು ಮಿಲನ ಮಾಡುವಂತಹ ಸಮಯ. ಈ ಸಮಯ ಆಗಿದೆ ನಿಮ್ಮ ಜೀವನವನ್ನ ನೀವು ನೋಡಿಕೊಳ್ಳುವಂತಹ ಸಮಯ. ನೋಡಿಕೊಳ್ಳಿ ನಿಮ್ಮ ಜೀವನವನ್ನ. ನಿಮ್ಮ ಮನಸ್ಸಿನಲ್ಲಿ ಯಾವುದಾದ್ರೂ ಒಂದು ತೊಂದರೆ, ಪರಿಸ್ಥಿತಿ ಪದೇ ಪದೇ ನಿಮ್ಗೇನಾದ್ರೂ ನೆನಪಾಗುತ್ತಾ? ಆ ತೊಂದರೆ ಎಲ್ಲ ನೆನಪಾದಾಗ, ಪರಿಸ್ಥಿತಿ ನೆನಪಾದಾಗ ಅಥವಾ ಸಮಸ್ಯೆ ನೆನಪಾದಾಗ ನಿಮ್ಗೇನಾದ್ರೂ ಮನಸ್ಸಿನಲ್ಲಿ ದುಃಖ, ಶಾಂತಿ ಆಗುತ್ತಾ? ಅಂಥದ್ದು ಯಾವುದಾದ್ರೂ ಸಮಸ್ಯೆ ಅಥವಾ ತೊಂದರೆ ನಿಮ್ಮ ಜೀವನದಲ್ಲಿ ಇದೆಯಾ? ಚೆಕ್ ಮಾಡ್ಕೊಳ್ಳಿ, ನೆನ್ಪು ಮಾಡ್ಕೊಳ್ಳಿ.
ನಿಮ್ಗೆಲ್ಲೋ ಒಂದು ಕಡೆ ಆ ತೊಂದರೆ ಅಥವಾ ಸಮಸ್ಯೆ ನೆನಪಿಗೆ ಬರ್ತಾ ಇದೆ, ನೀವು ನೋಡ್ಕೊಳ್ತಾ ಇದ್ದೀರಾ, ಹೌದು ಈ ಸಮಸ್ಯೆ ನನಗೆ ನೆನಪಿಗಾದಾಗ್ಲೆಲ್ಲ, ಈ ತೊಂದರೆ ನೆನಪಿಗೆ ಬಂದಾಗ್ಲೆಲ್ಲ ನನ್ನ ಮನಸ್ಸಲ್ಲಿ ಅಶಾಂತಿ ಉಂಟಾಗುತ್ತೆ, ದುಃಖ ಉಂಟಾಗುತ್ತೆ, ನನ್ನ ಮೂಡು ಫ್ಲಕ್ಚುವೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು, ಅಂದರೆ ಮೂಡ್ ಸ್ವಿಂಗ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಹಾಗಿದ್ರೆ ಇದಕ್ಕೇನು ಕಾರಣ ಆಗಿದೆ? ಯಾರಾದರೂ ಬಾಹ್ಯ ವ್ಯಕ್ತಿಗಳ ಕಾರಣ ಆಗಿದ್ದಾರಾ ಅಥವಾ ನನ್ನಲ್ಲಿರುವಂತಹ ಯಾವುದಾದ್ರೂ ಆಂತರಿಕ ಅವಗುಣ, ಬಲಹೀನತೆ ಕಾರಣ ಆಗಿದೆಯಾ? ಚೆಕ್ ಮಾಡ್ಕೊಳ್ಳಿ ಅದನ್ನು, ಏನು ಕಾರಣ ಈ ಸಮಸ್ಯೆಗೆ ಅಂತ ಹೇಳ್ಬಿಟ್ಟು ನೀವು ನೋಡ್ತಾ ಇದ್ದೀರಾ, ಚೆಕ್ ಮಾಡ್ಕೊಳ್ತಾ ಇದ್ದೀರಾ. ನಿಮ್ಗೆಲ್ಲೋ ಒಂದು ಕಡೆ ಅನಿಸ್ತಾ ಇದೆ, ಈ ಸಮಸ್ಯೆ, ಈ ತೊಂದರೆಗೆ ಬಾಹ್ಯ ಇರುವಂತಹ ಯಾವುದೇ ವ್ಯಕ್ತಿ, ವಸ್ತುಗಳು ಜವಾಬ್ದಾರರಲ್ಲ ಅಂತ ಹೇಳ್ಬಿಟ್ಟು. ಹಾಗಿದ್ರೆ ಆಂತರಿಕವಾಗಿರುವಂತಹ ಆ ಸ್ವಭಾವ, ಆ ಸಂಸ್ಕಾರ, ಆ ಬಲಹೀನತೆ ಯಾವ್ದು ಕಾರಣ ಆಗಿದೆ ಇದಕ್ಕೆ? ನೀವು ಚೆಕ್ ಮಾಡ್ಕೊಳ್ತಾ ಇದ್ದೀರಾ, ನಿಮಗೆ ಗೊತ್ತಾಗ್ತಾ ಇದೆ, ಉತ್ತರ ಸಿಗ್ತಾ ಇದೆ. ನಿಮ್ಮಲ್ಲಿರುವಂತಹ ಯಾವುದೋ ಒಂದು ಬಲಹೀನತೆ ಅಥವಾ ಸಂಕುಚಿತ ಭಾವನೆ ಅಥವಾ ಯಾವುದೋ ಒಂದು ಭಯ ಆ ತೊಂದರೆಯ ಸಮಸ್ಯೆಗೆ ಕಾರಣ ಆಗಿದೆ ಅಂತ. ಆದರೆ ನಿಮಗೆ ಅನಿಸ್ತಾ ಇದೆ, ಆ ಬಲಹೀನತೆಯನ್ನ ನಾನು ಆ ಬಲಹೀನತೆಯಿಂದ ಮುಕ್ತ ಆಗಬೇಕು ಅಂತಂದ್ರೆ ಈ ವರ್ತಮಾನ ಸಮಯದಲ್ಲಿ ನನ್ನಲ್ಲಿ ಅಷ್ಟೊಂದು ಶಕ್ತಿ ಇಲ್ಲ ಅಂತ ನಿಮಗೆ ಅನಿಸ್ತಾ ಇದೆ. ಒಂದು ನಿಮಿಷ ಪರಂಪಿತ ಪರಮಾತ್ಮನನ್ನ ಸ್ಮರಣೆ ಮಾಡಿ. ನಿಮಗೆ ಯಾರಲ್ಲಿ ಶ್ರದ್ಧೆ ಇದೆ, ಭಕ್ತಿ ಇದೆ, ನೀವು ಯಾರನ್ನ ಬಹಳ ವಿಶ್ವಾಸದಿಂದ ಶ್ರದ್ಧೆಯಿಂದ ನೆನಪು ಮಾಡ್ತೀರಾ, ಭಲೆ ಅವರು ನಿಮ್ಮ ಕುಲ ದೇವಿ ದೇವತೆ ಆಗಿರ್ಬೋದು, ಇಷ್ಟ ದೇವಿ ದೇವತೆ ಆಗಿರ್ಬೋದು ಅಥವಾ ಪರಂಪಿತ ಪರಮಾತ್ಮನಾಗಿರ್ಬೋದು, ಅವರ ಭಾವಚಿತ್ರವನ್ನ ತಮ್ಮ ಮುಂದ್ಗಡೆ ತಂದ್ಕೊಳ್ಳಿ. ನೋಡಿ ಆ ಪರಮಶಕ್ತಿಯನ್ನ, ಅವ್ರ ಜೊತೆ ಮಾತನಾಡಿ, ಹೇಳಿ ನಿಮ್ಮ ಸಮಸ್ಯೆ ಏನಿದೆ, ಯಾವ ಸಮಸ್ಯೆ ನೆನಪಾದಾಗ್ಲೆಲ್ಲ ನಿಮ್ಮ ಮನಸ್ಸು ಅಶಾಂತವಾಗುತ್ತೆ, ದುಃಖ ಆಗುತ್ತೆ, ಮತ್ತೆ ಆ ಸಮಸ್ಯೆಗೆ ಏನು ಕಾರಣ ಆಗಿದೆ ಅಂತ ಹೇಳ್ಬಿಟ್ಟು ಮಾತನಾಡಿ ಆ ಪರಮಶಕ್ತಿಯೊಂದಿಗೆ. ನೀವು ಹೇಳ್ತಾ ಇದ್ದೀರಾ ಆ ಪರಮಶಕ್ತಿಗೆ, ಸಮಸ್ಯೆನೂ ಹೇಳ್ತಾ ಇದ್ದೀರಾ, ಅದಕ್ಕೆ ಕಾರಣನೂ ಹೇಳ್ತಾ ಇದ್ದೀರಾ, ಬಟ್ ಅದನ್ನು ನಿವಾರಣೆ ಮಾಡ್ಕೋಬೇಕು ಅಂತಂದ್ರೆ ಆ ಶಕ್ತಿ ನಿಮ್ಮಲ್ಲಿ ಇಲ್ಲ ಅಂತ ನಿಮ್ಗೆ ಅನಿಸ್ತಾ ಇದೆ. ಆ ಪರಮಶಕ್ತಿ ನಿಮ್ಮಲ್ಲಿ ಆ ಶಕ್ತಿಯನ್ನ ತುಂಬಿಸ್ತಾ ಇದೆ. ನೋಡಿ, ಆ ಶಕ್ತಿಯನ್ನ ತುಂಬಿಸ್ಕೊಳ್ಳಿ, ಆ ಶಕ್ತಿಯನ್ನ ನಿಮ್ಮಲ್ಲಿ, ಆ ಶಕ್ತಿಯನ್ನ ತುಂಬಿಸ್ಕೊಳ್ತಾ ತುಂಬಿಸ್ಕೊಳ್ತಾ ನೀವು ಬಹಳ ಶಕ್ತಿಶಾಲಿ ಆಗ್ತಾ ಇದ್ದೀರಾ. ನಿಮ್ಗೆ ಎಲ್ಲೋ ಒಂದ್ ಕಡೆ ಆತ್ಮವಿಶ್ವಾಸ ಜಾಗೃತ ಆಗ್ತಾ ಇದೆ, ಅನಿಸ್ತಾ ಇದೆ, ನಾನಿವಾಗ ನನ್ನ ಈ ಬಲಹೀನತೆ, ನನ್ನ ಈ ಸಂಕುಚಿತ ಭಾವನೆ ಅಥವಾ ನನ್ನ ಈ ಸ್ವಭಾವವನ್ನು ನಾನು ಇದರಿಂದ ನಾನು ಮುಕ್ತಳಾಗ್ಬೋದು ಅಂತ ನಿಮ್ಗೆ ಅನಿಸ್ತಾ ಇದೆ. ನೋಡಿ, ಆ ಸಂಕುಚಿತ ಭಾವನೆ, ಆ ಸಮಸ್ಯೆ, ಆ ಬಲಹೀನತೆ ನಿಮ್ಮಿಂದ ಬಿಟ್ಟು ಹೋಗ್ತಾ ಇದೆ. ಆ ಪರಮಶಕ್ತಿ ನಿರಂತರವಾಗಿ ನಿಮ್ಮ ಕಡೆ ಹರಿತಾ ಇದೆ. ನೀವು ಅದರಿಂದ ನಿಮ್ಮ ಬಲಹೀನತೆಯಿಂದ ಮುಕ್ತರಾಗ್ತಾ ಇದ್ದೀರಾ. ನಿಮಗೆ ಬಹಳ ಹಗೂರತೆಯ ಅನುಭವ ಆಗ್ತಾ ಇದೆ. ಎಷ್ಟೋ ದಿನದಿಂದ ಈ ಸಮಸ್ಯೆ, ಈ ತೊಂದರೆ ನೆನಪಾದಾಗ್ಲೆಲ್ಲ ನಿಮ್ಮ ಮನಸ್ಸು ಭಾರ ಆಗ್ತಾ ಇತ್ತು, ಅಶಾಂತವಾಗ್ತಾ ಇತ್ತು. ಆದರೆ ಇಂದು ಆ ದುಃಖ ಅಥವಾ ಆ ಅಶಾಂತೆಯಿಂದ ನೀವು ಮುಕ್ತರಾಗ್ತಾ ಇದ್ದೀರಾ. ಹೃದಯದಿಂದ ಆ ಪರಮಶಕ್ತಿಗೆ ಕೋಟಿ ಕೋಟಿ ಧನ್ಯವಾದಗಳನ್ನು ನೀಡಿ. ಎಷ್ಟೋ ದಿನದ ಮನಸ್ಸಿನ ಭಾರವನ್ನ ತನ್ನ ಶಕ್ತಿಯಿಂದ ಮುಕ್ತ ಮಾಡೋದಕ್ಕಾಗಿ ನಿಮಗೆ ಸಹಯೋಗ ನೀಡಿದ್ರು. ಕೋಟಿ ಕೋಟಿ ಧನ್ಯವಾದಗಳು ಆ ಪರಮಶಕ್ತಿಗೆ.
ನಿಮ್ಮ ಮನಸ್ಸು ಶಾಂತವಾಗಿದೆ, ಹಗುರವಾಗಿದೆ, ಖುಷಿಯಾಗಿದೆ. ಸೊ ಈ ನೀರನ್ನ ನೋಡ್ತಾ, ಆ ಝರ್ನಾನ ನೋಡ್ತಾ, ಆ ಝರ್ನಾದ ಸಂಗೀತವನ್ನ ಕೇಳ್ತಾ ಅಲ್ಲಿಂದ ನೀವಿವಾಗ ಎದ್ದು ಆ ಗಾರ್ಡನ್ ಒಳಗಡೆ ಮತ್ತೆ ಬರ್ತಾ ಇದ್ದೀರಾ. ಅನುಭವ ಮಾಡಿ ಆ ಶೀತಲವಾದ ಹುಲ್ಲನ್ನ, ಆ ತಂಪನ್ನ, ಆ ಬೀಸ್ತಾ ಇರುವಂತಹ ಗಾಳಿಯನ್ನ, ಅದೆಲ್ಲವನ್ನ ಅನುಭವ ಮಾಡ್ತಾ ಮಾಡ್ತಾ ಯಾವ ಸ್ಥಳದಲ್ಲಿ ನಿಮ್ಮ ಚಪ್ಪಲಿಗಳನ್ನ ಬಿಟ್ಟಿದ್ರಿ ಆ ಸ್ಥಳಕ್ಕೆ ಬರ್ತಾ ಇದ್ದೀರಾ. ನಿಮ್ಮ ಚಪ್ಪಲಿಗಳನ್ನ ಧರಿಸ್ತಾ ಇದ್ದೀರಾ. ಮತ್ತೆ ಆ ಗೇಟಿಂದ ಹೊರಗಡೆ ಬರ್ತಾ ಇದ್ದೀರಾ. ಅಲ್ಲಿಂದ ನೀವೆಲ್ಲಿ ಕುಳಿತುಕೊಂಡಿದ್ರಿ ಆ ಸ್ಥಳಕ್ಕೆ ಬರ್ತಾ ಇದ್ದೀರಾ. ಬಹಳ ಶಾಂತಿಯ, ಹಗುರತೆಯ, ಖುಷಿಯ ಅನುಭವ ಆಗ್ತಾ ಇದೆ. ಓಂ ಶಾಂತಿ. ಈ ರೀತಿ ನೀವು ಇದಕ್ಕೆ ಕ್ರಿಯೇಟಿವ್ ವಿಜುವಲೈಸೇಷನ್ ಅಂತಾನೂ ಕೂಡ ಹೇಳ್ತಾರೆ. ಯಾವುದಾದ್ರೂ ಒಂದು ದೃಶ್ಯವನ್ನ ವಿಜುವಲೈಸ್ ಮಾಡ್ತಾ ನಿಮ್ಗೆ ಯಾವುದರಿಂದ ನೀವು ಮುಕ್ತರಾಗ್ಬೇಕು ಅನ್ಕೊಳ್ತಾ ಇದ್ದೀರಾ ಅದನ್ನ ಅಲ್ಲಿ ನೋಡ್ತಾ, ಸೊ ಅದಕ್ಕೆ ಏನು ಪರಿಹಾರ ಅಂತ ಹೇಳ್ಬಿಟ್ಟು ನೀವು ಯೋಚಿಸ್ತಾ ಇದ್ರೆ ಶಾಂತವಾಗಿದ್ದಾಗ ಎಲ್ಲ ಸಮಸ್ಯೆಗಳು ಕೂಡ ಪರಿಹಾರ ನಮ್ಮ ಒಳಗಡೆಯಿಂದನೇ ಗೊತ್ತಾಗುತ್ತೆ. ಯಾಕೆಂದ್ರೆ ನಮ್ಮೆಲ್ಲರಲ್ಲಿ ಕೂಡ ಏನಿದೆ, ಜ್ಞಾನ ಇದೆ. ಯಾಕೆಂದ್ರೆ ಆತ್ಮನ ಒಂದು ಕ್ವಾಲಿಟಿ, ಒಂದು ಗುಣ ಜ್ಞಾನ ಆಗಿದೆ. ಅದಕ್ಕೆ ವಿಸ್ಡಮ್ ಅಂತಾನೂ ಹೇಳ್ತಾರೆ. ಅದನ್ನು ನಾವು ನಮ್ಮ ಮನಸ್ಸು ಯಾವಾಗ ಶಾಂತವಾಗಿರುತ್ತೆ, ಸ್ಥಿರವಾಗಿರುತ್ತೆ, ಅವಾಗ ಕೇಳಿಸ್ಕೊಳ್ಬೋದು. ಅದಕ್ಕೆ ಇಂಟ್ಯೂಷನ್ ಅಂತಾನೂ ಕೂಡ ಹೇಳ್ತಾರೆ. ಸೊ ಈ ರೀತಿ ನೀವು ನಿಮ್ಮ ಮನಸ್ಸನ್ನ ಶಾಂತಗೊಳಿಸ್ಕೊಂಡು ವಿಜುವಲೈಸೇಷನ್ ಅನ್ನ ಯೂಸ್ ಮಾಡಿಕೊಂಡು ಯಾವುದೇ ಬಲಹೀನತೆ, ಕೊರತೆ ಅಥವಾ ಸ್ವಭಾವ ಸಂಸ್ಕಾರಗಳನ್ನ ಪರಿವರ್ತನೆ ಮಾಡ್ಕೊಳ್ಬೋದು. ನಮ್ಮ ಮುಂದಿನ ಸಂಚಿಕೆಯಲ್ಲಿ ಸೃಷ್ಟಿ ಚಕ್ರದ ಜ್ಞಾನವನ್ನ, ಅದಕ್ಕೆ ಕಾಲಚಕ್ರ ಅಂತಾನೂ ಕೂಡ ಹೇಳ್ತಾರೆ, ಇದರ ಈ ಕಾಲಚಕ್ರದ ಜ್ಞಾನವನ್ನ ತಿಳಿದುಕೊಳ್ಳೋಣ. ಈ ಸೃಷ್ಟಿ ಚಕ್ರ ಅಂದ್ರೆ ಏನಾಗಿದೆ, ಈ ಸೃಷ್ಟಿಯ ಆದಿಯಲ್ಲಿ ಏನಿತ್ತು, ಮಧ್ಯದಲ್ಲಿ ಏನಾಯಿತು, ಈಗ ಯಾವ ಸಮಯ ನಡೀತಾ ಇದೆ, ಅಂತ್ಯದಲ್ಲಿ ಏನಾಗುತ್ತೆ, ಇದರ ಅನೇಕ ರಹಸ್ಯಗಳನ್ನು ನಾವು ನಮ್ಮ ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಓಂ ಶಾಂತಿ.